ಸರ್ವೆ ನಂಬರ್ 47, 1 ಎಕರೆ ಜಾಗ, ಗರುಡನಪಾಳ್ಯ ಗ್ರಾಮ, ನರಸಾಪುರ ಹೋಬಳಿ, ಕೋಲಾರ ಜಿಲ್ಲೆಗೆ ಸೇರಿದ ವಿಷಯ. 1 ಎಕರೆ ಇದು. ಇದು 47 ಸರ್ವೆ ನಂಬರ್. ಮತ್ತೊಂದು 46 ಸರ್ವೆ ನಂಬರ್, ಅದೇ ಗರುಡನಪಾಳ್ಯ ಗ್ರಾಮ, ನರಸಾಪುರ ಹೋಬಳಿ, ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟ ಜಮೀನು. ಅದು 20 ಎಕರೆ 16 ಗುಂಟೆ ಜಮೀನು. ಈ ಎರಡು ಅಂದ್ರೆ ಎರಡು ಸೇರಿದರೆ 21 ಎಕರೆ 16 ಗುಂಟೆ. ಇಲ್ಲಿ ಕಡಿಮೆ ಅಂತಂದ್ರೆ ಇವತ್ತು 5ರಿಂದ 6 ಕೋಟಿ ಬಾಳ್ತಕ್ಕಂಥ ಜಮೀನುಗಳು ಇದು 1 ಎಕರೆಗೆ. ಇದನ್ನು ನೀವು ಯಾವ ವಿಷಯ ಅಂತ ಕೇಳಬಹುದು. ನೋಡಿ, ಸರ್ವೆ ನಂಬರ್ 47 1 ಎಕರೆ ಜಾಗ, ಇದು ಸ್ಮಶಾನದ ಜಮೀನು. ಇದು ಯಾರೂ ಕೂಡ ತಮ್ಮ ಹೆಸರಿಗೆ ಮಾಡಿಕೊಳ್ಳಲಿಕ್ಕೆ ಬರೋದಿಲ್ಲ. ಅಂಥದ್ರನ್ನ ಅಕ್ರಮವೆಸಗಿ ಮ್ಯುಟೇಷನ್ ನಲ್ಲಿ ಪಂಚಾಯಿತಿ ಪಾರಿಕತ್ ಮಾಡ್ಕೊಂಡಿದ್ದಾರೆ. ಯಾರು ಅಂತ ಕೇಳ್ತೀರಾ ನೀವು? ಮಾನ್ಯ ಕೃಷ್ಣ ಬೈರೇಗೌಡರು, ಕಂದಾಯ ಸಚಿವರು, ಈ 1 ಎಕರೆ ಮತ್ತು ಈ 20 ಎಕರೆ 16 ಗುಂಟೆ ಜಾಗ ಗರುಡನಪಾಳ್ಯದಲ್ಲಿ ಅದು ಪಂಚಾಯತ್ ಪಾರಿಕತ್ ಮಾಡಿದ್ದಾರೆ. ಆ ಜಮೀನು ದಾಖಲೆಗಳ ಪ್ರಕಾರ ಕೆರೆ ಅಂಗಳ, ಇದು ಕೆರೆ ಜಮೀನು. ಕೆರೆ ಜಮೀನನ್ನ ಯಾರೂ ಕೂಡ ತನ್ನ ಹೆಸರಿಗೆ ಮಾಡಿಕೊಳ್ಳಲಿಕ್ಕೆ ಬರೋದಿಲ್ಲ. ಇದನ್ನ ನೋಡಿ, ಅವರ ಹೆಸರಿನಲ್ಲೇ ಮಾನ್ಯ Krishna Byregowda bin late C Byregowda, 47 survey number, 1 ಎಕರೆ ಭೂಮಿ, ಮತ್ತೆ 20 ಎಕರೆ 16 ಗುಂಟೆ ಅವರದೇ ಹೆಸರಿನಲ್ಲಿ Krishna Byregowda bin late C Byregowda, ಇದನ್ನ 20 ಎಕರೆ 16 ಗುಂಟೆ ಅಂತಕ್ಕಂಥದ್ದು ಇಲ್ಲಿದೆ. ಆದರೆ ಇದು ಯಾವ ರೀತಿ ಬಂದಿದೆ ಅಂತಕ್ಕಂಥ ವಿಚಾರವನ್ನ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ನೋಡಿ, ಇದರ ಮೂಲ ದಾಖಲೆಗಳ ಪ್ರಕಾರ ಸರ್ಕಾರಿ ಸ್ಮಶಾನ, ಖರಾಬು ಸ್ಮಶಾನ ಅಂತಿದೆ. ಸ್ಮಶಾನದ ಭೂಮಿ ರೆವಿನ್ಯೂ ಮಂತ್ರಿಗಳ ಖಾತೆಗೆ ಹೇಗೆ ಬರುತ್ತೆ? ಮಂತ್ರಿಯವರ ಹೆಸರಿಗೆ ಹೇಗೆ ಬರುತ್ತೆ? ಅಥವಾ ಯಾವುದೇ ಜಮೀನುಗಳು ರಾಜ್ಯದಲ್ಲಿದ್ರೆ ಅದು ಕಂದಾಯ ಸಚಿವರು ಅಂದ್ರೆ ಅವರ ಹೆಸರಿಗೆ ಬರುತ್ತಾ ಅದು? ಅಂದ್ರೆ ಯಾಕೆ ಬಂತು ಇದು? ಅಂದ್ರೆ ಈ ಸರ್ಕಾರಿ ಖರಾಬಿ ಸ್ಮಶಾನವನ್ನ ತಿದ್ದುಪಡಿ ಮಾಡಿ ಇದನ್ನ ಅವರ ಹೆಸರಿಗೆ ಮಾಡಿಕೊಂಡಿದ್ದಾರೆ. ಎರಡನೇದು ಇನ್ನೊಂದು ನೋಡಿ, 20 ಎಕರೆ 16 ಗುಂಟೆ ಜಮೀನು, ಇಲ್ಲೇನಿದೆ ಕೆರೆ. ಸೆಕೆಂಡ್ ನೋಡಿ, ಇಲ್ಲಿ ಮೊದಲನೇದು ಒರಿಜಿನಲ್ ಡಾಕ್ಯುಮೆಂಟ್ ಇದು, ಇದರಲ್ಲಿ ಕೆರೆ ಅಂತಿದೆ. ಇದನ್ನು ನೀವು ಮೂಲ ಹೇಗೆ ಅಂತಂದ್ರೆ ನೋಡಿ, this is a original document, original document ಅದರಲ್ಲಿ ಕೆರೆ ಅಂತಿದೆ. ಎರಡನೇದು ಅದನ್ನೇನ್ ಮಾಡಿದ್ದಾರೆ, ತಳಗಡೆ ಡಾಟ್ ಹಾಕಿ ಖರಾಬ್ ಅಂತ ಬರ್ಕೊಂಡಿದ್ದಾರೆ. ಜೊತೆಗೆ ಇಲ್ಲಿ ನೋಡಿ, ಪೂರ್ತಿ ಇದನ್ನೇ ತಿದ್ದುಬಿಟ್ಟಿದ್ದಾರೆ. ಇದು ಒರಿಜಿನಲ್ ಡಾಕ್ಯುಮೆಂಟ್ ಅಲ್ಲಿ ಬ್ರಾಕೆಟ್ ನಲ್ಲಿ ಖರಾಬ್ ಅಂತ ಹಾಕೊಂಡಿದ್ದಾರೆ, ಬ್ರಾಕೆಟ್ ನಲ್ಲಿ ಖರಾಬ್ ಅಂತ ಹಾಕಿದ್ದಾರೆ. ಹೀಗಾಗಿ ಇದು 21 ಎಕರೆ ಜಮೀನುಗಳು ಇದನ್ನ ಮಂತ್ರಿಯವರ ಹೆಸರಿಗೆ ಇರ್ತಕ್ಕಂಥ ಕಾರಣದಿಂದ ಇದನ್ನ ಈಗ ತಕ್ಷಣ ಎನ್ಕ್ವೈರಿನೂ ಮಾಡಬೇಕು, ಈ ಜಮೀನನ್ನು ವಾಪಸ್ಸು ಪಡಿಬೇಕು, ಎನ್ಕ್ವೈರಿ ಮಾಡಬೇಕು ಮತ್ತು ಅವರು ರಾಜೀನಾಮೆ ಕೊಡಬೇಕು. ಯಾಕೆ ರಾಜೀನಾಮೆ ಕೊಡಬೇಕು ಅಂತಂದ್ರೆ, ಸೊ ಅವರು ಹೆಚ್ಚು ಕಡಿಮೆ ನಾನು ಮಿಸ್ಟರ್ ಕ್ಲೀನ್ ಅನ್ನೋ ರೀತಿಯಲ್ಲಿ ಬಿಂಬಿತವಾಗಿ ಇವತ್ತು ಇಷ್ಟೆಲ್ಲ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಂತ್ರಿಗಳು ತಮ್ಮ ಹೆಸರಿಗೆ ಇಷ್ಟೊಂದು ದಾಖಲೆಗಳನ್ನ ತಿದ್ದುಪಡಿ ಮಾಡಿ ಮಾಡ್ಕೊಂಡಿರೋ ಕಾರಣದಿಂದಲ್ಲಿ is not mister clean. ಇದು ಭ್ರಷ್ಟಾಚಾರದ ಕೋಪಕ್ಕೆ ಸಿಕ್ಕಿದ್ದಾರೆ ಅವರು. ಆ ಕಾರಣದಿಂದ he should resign, number 1. ಸರ್ಕಾರ ಇದನ್ನು ಎನ್ಕ್ವೈರಿ ಮಾಡಬೇಕು. ಈ ರೀತಿಯ ಅನೇಕ ಕೇಸುಗಳು ಇನ್ನು ಮುಂದೆ ಬರ್ತಕ್ಕಂಥವಿವೆ. ಸೊ ಈ ಮೂಲಕ ನಾನು ಮನವಿ ಮಾಡ್ತೇನೆ, ಮುಖ್ಯಮಂತ್ರಿಗಳು ತಕ್ಷಣ ಇದನ್ನ ಎನ್ಕ್ವೈರಿ ಮಾಡಬೇಕು, ಸದನದಲ್ಲಿ ಅವರು ಇದಕ್ಕೆ ಉತ್ತರ ಕೊಡಬೇಕು.
ಭ್ರಷ್ಟಾಚಾರ ಇಲ್ಲ ಅಂತ ಹೇಳ್ಕೊಂಡು ಓಡಾಡ್ತಾ ಇರ್ತಕ್ಕಂಥ ಕಂದಾಯ ಸಚಿವರು ಇವತ್ತು ನೂರಾರು ಕೋಟಿ ಬೆಲೆ ಬಾಳ್ತಕ್ಕಂಥ ಸರ್ಕಾರಿ ಜಮೀನನ್ನ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅವರ ಹೆಸರಿಗೆ ಖಾತೆಯನ್ನು ಮಾಡಿಸ್ಕೊಂಡಿದ್ದಾರೆ.
ಯಾವ ಮೂಲ ದಾಖಲೆಗಳಲ್ಲಿ ಸ್ಮಶಾನ ಅಂತಿದೆ, ಯಾವ ಮೂಲ ದಾಖಲೆಗಳಲ್ಲಿ ಕೆರೆ ಮತ್ತು ಖರಾಬ್ ಅಂತಿದೆ, ಈ ಜಾಗಗಳಿಗೆ ಸಂಬಂಧಪಟ್ಟಂತ ದಾಖಲೆಗಳನ್ನು ತಿದ್ದುಪಡಿ ಮಾಡಿ 2001 ಮತ್ತು 2002ರ ಇಮಾಮ್ತಿ ಆಕ್ಟ್ ಅಂತೇಳಿ ಒಂದು ಯಾವುದೋ ಒಂದು ಪೇಪರ್ ಅನ್ನು ಸೃಷ್ಟಿ ಮಾಡಿ, ಒಂದು ಮಾನ್ಯ ಕಂದಾಯ ಸಚಿವರಿಗೆ ಅರಿವಿದೆಯೋ ಇಲ್ಲೋ ಗೊತ್ತಿಲ್ಲ, ಯಾವುದೇ ಸ್ಮಶಾನದ ಜಾಗವನ್ನು ಮತ್ತು ಸರ್ಕಾರಿ ಕೆರೆಯನ್ನ ಯಾವುದೇ ವ್ಯಕ್ತಿಗಳಿಗೆ ಯಾವುದೇ ಅಧಿಕಾರಿ ಮಂಜೂರು ಮಾಡೋಕ್ಕೆ ಅಧಿಕಾರ ಇರಲ್ಲ. ಆದ್ರೆ ಇವತ್ತು ಫೋರ್ಜರಿ ದಾಖಲೆಗಳನ್ನು ನಿರ್ಮಾಣ ಮಾಡಿ ಸರ್ಕಾರಿ ಕೆರೆಯನ್ನ ಮತ್ತು ಸರ್ಕಾರಿ ಸ್ಮಶಾನವನ್ನ ತನ್ನ ಕುಟುಂಬದ ಹೆಸರಿಗೆ ಬಂದಂತೆ ಮಾಡಿ ಇವತ್ತು ಅವರ ಹೆಸರಿಗೆ ಜಂಟಿಯಾಗಿ ಸುಮಾರು 20 ಎಕರೆ 16 ಕುಂಟೆ ಒಂದು ಜಾಗ ಮತ್ತು 1 ಎಕರೆ ಜಾಗವನ್ನ ಇವತ್ತು ಅಕ್ರಮವಾಗಿ ಅವರ ಹೆಸರಿಗೆ ಆ ಖಾತೆಯನ್ನು ಮಾಡ್ಕೊಂಡಿದ್ದಾರೆ. ಯಾವ ಖರಾಬು ಜಮೀನನ್ನ ಯಾರಿಗೂ ಕೊಡಕ್ಕಾಗಲ್ಲ ಅಂತ ಇದೇ ಕಂದಾಯ ಮಂತ್ರಿಗಳು ರಾಜ್ಯಾದ್ಯಂತ ಹೇಳ್ತಾ ಇದ್ರು. ಪ್ರತಿ ತಿಂಗಳು ಕೂಡ ನಾವು ರಾಜ್ಯಾದ್ಯಂತ ಸರ್ಕಾರಿ ಭೂಮಿಯನ್ನು ಉಳಿಸ್ತಕ್ಕಂಥ ಆಂದೋಲನ ಮಾಡ್ತಾ ಇದ್ದೀವಿ ಅಂತ ಮಾಧ್ಯಮಗಳಿಗೆ ಹೇಳಿಕೆಗಳನ್ನು ಕೊಟ್ಟು ಅಲ್ಲೋ ಇಲ್ಲೋ ಒಂದೊಂದು ಪ್ರಕರಣಗಳನ್ನ ಮಾಧ್ಯಮಗಳ ಮುಂದೆ ತೋರಿಸಿ ನಾನೊಬ್ಬ ಸರ್ಕಾರದ ಕೆಲಸವನ್ನ ಮಾಡ್ತಕ್ಕಂಥ ನಿಯತ್ತಿನ ಮನುಷ್ಯ ಅಂತ ಪ್ರೊಜೆಕ್ಟ್ ಮಾಡ್ಕೊಳಕ್ ಹೊರಟಿದ್ರು. ಇವತ್ತು ಅವರ ನಿಯತ್ತು ಏನನ್ನೋದು ಇವತ್ತು ಹೊರಗೆ ಬಂದಿದೆ. ಸರ್ಕಾರಿ ಅಧಿಕಾರಿಗಳನ್ನ ಯಾವ ರೀತಿ ದುರ್ಬಳಕೆ ಮಾಡ್ಕೊಂಡು ಇವತ್ತೊಂದು 30 ಪಾರ್ಟಿ ಸೈಟ್ ಇದ್ರೆ ಅವನು ಎ ಖಾತೆಯಿಂದ ಈ ಖಾತಾ ಮಾಡ್ಕೋಬೇಕಾದ್ರೆ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ರೆ ಮಾಡಲ್ಲ. ಇವ್ರದೇ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು ಒಂದು ಸಣ್ಣ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ರೆ ಒಂದು 30 ಪಾರ್ಟಿ ಸೈಟ್ ಕೂಡ ಚೇಂಜ್ ಮಾಡಲ್ಲ. ಅಂತದ್ದು ಮೂಲ ದಾಖಲಾತಿಗಳೇ ಇಲ್ಲದೆ 20 ಎಕರೆ 1, 20 ಎಕರೆ 16 ಕುಂಟೆಯನ್ನ 1 ಎಕರೆಯನ್ನ ಯಾವ ಆಧಾರದ ಮೇಲೆ ಇವ್ರ ಹೆಸರಿಗೆ ಬಂತು? ಅದು ಕಳೆದ ವರ್ಷ ಇವ್ರ ಹೆಸರಿಗೆ ಅದಾಗಿದೆ. ಹಂಗಿದ್ರೆ ಮಾನ್ಯ ಕಂದಾಯ ಸಚಿವರು ಯಾವ ರೀತಿಯಾದಂತಹ ಪ್ರಭಾವವನ್ನು ಬಳಸಿದ್ರು? ಕಂದಾಯ ಸಚಿವರು ಇವತ್ತು ಕಂದಾಯ ಅಧಿಕಾರಿಗಳನ್ನ ಬಳಸ್ಕೊಂಡು ತನಗೆ ಬೇಕಾದಾಗೆ ಜಮೀನುಗಳನ್ನ, ದಾಖಲೆಗಳನ್ನು ತಿದ್ದುಪಡಿ ಮಾಡ್ಕೊಳ್ತಾರೆ ಅಂದ್ರೆ ಆ ಜಾಗದಲ್ಲಿ ಇರಕ್ಕೆ ಅವ್ರಿಗೆ ಯೋಗ್ಯತೆ ಇದೆಯಾ, ಅರ್ಹತೆ ಇದೆಯಾ? ಅದಕ್ಕಾಗಿ ಇವತ್ತು ನಾವೊಂದು ಆಗ್ರಹವನ್ನು ಮಾಡ್ತೇವೆ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಇಲಾಖೆಯಲ್ಲಿ ಈ ರೀತಿ ಇಲಾಖೆಯ ಸಚಿವರೇ ಭ್ರಷ್ಟಾಚಾರದಲ್ಲಿ ತೊಡಗಿರಬೇಕಾದ್ರೆ, ಸ್ವಜನ ಪಕ್ಷಪಾತದಲ್ಲಿ ಇರಬೇಕಾದ್ರೆ, ಅವರೇ ದಾಖಲಾತಿಗಳನ್ನು ತಿದ್ದೋ ದೃಷ್ಟಿಯಿಂದ ಅಧಿಕಾರಿಗಳನ್ನ ಕರೆದು ಮನೆಗಳಲ್ಲಿ ಊಟ ಕೊಟ್ಟು ಸಭೆಗಳನ್ನು ಮಾಡೋದಾದ್ರೆ ಮೊದಲು ಅವರನ್ನ ಸರ್ಕಾರದ ಮಂತ್ರಿ ಸ್ಥಾನದಿಂದ ವಜಾ ಮಾಡಬೇಕು. ನೈತಿಕತೆ ಇದ್ರೆ ಮಾನ್ಯ ಕೃಷ್ಣ ಬೈರೇಗೌಡರು ತಕ್ಷಣ ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತಾ ಅವರು ರಾಜೀನಾಮೆ ಕೊಡಲೇಬೇಕು. ಅದಕ್ಕೆ ಮುಂದಿನ ಹಂತದಲ್ಲಿ ಕಾನೂನಾತ್ಮಕ ಹೋರಾಟವನ್ನು ಕೂಡ ನಾವು ಮಾಡ್ತೇವೆ. ಮುಂದಿನ ಹಂತದ ಯಾವ ಹೋರಾಟವನ್ನು ತಗೊಳ್ಬೇಕು ಅಂತಕ್ಕಂಥ ತೀರ್ಮಾನವನ್ನು ಪಕ್ಷದ ಮುಖಂಡರ ನೇತೃತ್ವದಲ್ಲಿ ಚರ್ಚೆ ಮಾಡಿ ಇವರ ರಾಜೀನಾಮೆ ಕೊಡೋರ್ಗೂ ಬಿಡಲ್ಲ. ಮತ್ತು ಈ ಜಮೀನನ್ನು ಯಾವ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿಗಳು 14 ಸೈಟ್ಗಳನ್ನು ವಾಪಸ್ ಕೊಟ್ಟರೋ ಅದೇ ರೀತಿ ಈ 21 ಎಕರೆಯನ್ನ ಸರ್ಕಾರಕ್ಕೆ ವಾಪಸ್ ಕೊಡೋವರೆಗೂ ಕೂಡ ನಮ್ಮ ಹೋರಾಟವನ್ನ ಮುಂದುವರಿಸ್ತೇವೆ. ನಮಸ್ಕಾರ.
ಸರ್, ಕೃಷ್ಣ ಬೈರೇಗೌಡರ ವಿರುದ್ಧ ಗಂಭೀರ ಆರೋಪ ಮಾಡಿದ್ರಿ, ಭೂ ಕಬಳಿಕೆ ಮಾಡಿದ್ದಾರೆ ಅನ್ನುವಂಥ ತಮ್ಮ ಹತ್ರ ಏನ್ ದಾಖಲೆ ಇದೆ?
ನೋಡಿ, ಈಗಾಗಲೇ ಕಂದಾಯ ಸಚಿವರ ವಿರುದ್ಧ ಸುಮಾರು 20 ಎಕರೆ 16 ಕುಂಟೆಯ ಒಂದು ಜಾಗ ಮತ್ತು 1 ಎಕರೆಯ ಸ್ಮಶಾನ ಜಾಗವನ್ನು ಅವರ ಹೆಸರಿಗೆ 2024ರಲ್ಲಿ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಆರೋಪ ಏನು ಮಾಡಿದ್ವಿ, ಅದು ರುಜುವಾತಾಗ್ತಕ್ಕಂಥ ಎಲ್ಲ ಸಾಧ್ಯತೆಗಳಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಇಲ್ಲ. ಈಗಾಗಲೇ ತಮ್ಮ ಮುಂದೆ ಮಾಧ್ಯಮಗಳ ಮುಂದೆ ಸಚಿವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಪಿತ್ರಾರ್ಜಿತವಾಗಿ ಬಂದಿರತಕ್ಕಂಥ ಆಸ್ತಿ. ನಾನು 78ರಲ್ಲಿ ನನಗೆ 5 ವರ್ಷ, 2001-2ರಲ್ಲಿ ನಾನು ವಿದೇಶದಲ್ಲಿದ್ದೆ ಅಂತ ಮಾನ್ಯ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರಲ್ಲಿ ನಾನೊಂದು ಪ್ರಶ್ನೆಯನ್ನು ಕೇಳ್ತೇನೆ. ನಿಮ್ಮ ತಾತ ಅವರೋ ನಿಮ್ಮ ತಂದೆಯವರೋ ತಪ್ಪು ಮಾಡಿದರೆ ಅದನ್ನು ನೀವು ಒಪ್ತೀರಾ? ನಿಮ್ಮ ತಾತ ಅವರೋ ಅಥವಾ ನಿಮ್ಮ ತಂದೆಯವರೋ ಸರ್ಕಾರಿ ಜಾಗವನ್ನು ನುಂಗಿದ್ರೆ, ಕೆರೆಯನ್ನು ಡಾಕ್ಯುಮೆಂಟ್ಸ್ ಮಾಡ್ಕೊಂಡಿದ್ರೆ, ಸ್ಮಶಾನವನ್ನು ಡಾಕ್ಯುಮೆಂಟ್ ಮಾಡ್ಕೊಂಡಿದ್ರೆ, ನೀವು ಅದನ್ನು ನಿಮ್ಮ ಹೆಸರು ಮಾಡಿಸ್ಕೊಳ್ತೀರಿ ಅಂತ ಆದರೆ ನೀವು ಕಂದಾಯ ಸಚಿವರಾಗಿರೋಕ್ಕೆ ಲಾಯಕ? ನೀವೇ ಭಾಷಣ ಮಾಡಿತೀರಾ, ಇಡೀ ರಾಜ್ಯಾದ್ಯಂತ ಸರ್ಕಾರಿ ಜಾಗವನ್ನು ಉಳಿಸ್ತಕ್ಕಂಥದ್ದು ನನ್ನ ಜವಾಬ್ದಾರಿ, ಸರ್ಕಾರಿ ಜಮೀನಿನ ರಕ್ಷಣೆ ನನ್ನ ಜವಾಬ್ದಾರಿ. ಯಾರೇ ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡ್ಕೊಂಡಿದ್ರೆ, ಸರ್ಕಾರಿ ಜಾಗವನ್ನು ನುಂಗಿದ್ರೆ ಆ ನೂರಾರು ಕೋಟಿಗಳ ಸಾವಿರಾರು ಕೋಟಿಗಳ ಆಸ್ತಿಯನ್ನು ಸರ್ಕಾರಕ್ಕೆ ವಾಪಸ್ ತರ್ತೀನಿ ಅಂತ ಪ್ರತಿ ವರ್ಷ ವಿಶೇಷವಾದಂಥ ಯೋಜನೆಯನ್ನು ನಮ್ಮ ಎಲ್ಲ ಅಧಿಕಾರಿಗಳಿಗೆ ಕೊಡ್ತಿದ್ದೇನೆ. ಅದು ಪ್ರತಿ ತಿಂಗಳಲ್ಲೂ ಕೂಡ ನಡೀತಾ ಇದೆ ಅಂತಕ್ಕಂಥ ಹೇಳಿಕೆಗಳನ್ನು ತಾವು ಮಾಧ್ಯಮಗಳ ಮುಂದೆ ಕೊಟ್ಟಿರ್ತಕ್ಕಂಥದ್ದನ್ನು ನಾನು ನೋಡಿದ್ದೇನೆ. ಪ್ರತಿ ತಿಂಗಳು ಕೂಡ ಪತ್ರಿಕೆಗಳಲ್ಲಿ ದೊಡ್ಡ ದೊಡ್ಡ ಬರವಣಿಗೆಗಳ ಮೂಲಕ ಇಷ್ಟು ಆಸ್ತಿಯನ್ನು ಉಳಿಸಿದ್ದೇನೆ ಅಂತಕ್ಕಂಥ ಹೇಳಿಕೆಗಳನ್ನು ನಾವು ನೋಡಿದ್ದೇನೆ. ಅವರು ಅತಿಕ್ರಮಣ ಮಾಡಿ ಆ ಜಾಗದಲ್ಲಿದ್ದರೆ ಅದು ತಪ್ಪು. ಆದರೆ ನಿಮ್ಮ ಪೂರ್ವಿಕರು, ನಿಮ್ಮ ತಂದೆಯವರು, ನಿಮ್ಮ ತಾತವರು ಇವತ್ತು ಸರ್ಕಾರಿ ಜಾಗವನ್ನು, ಸರ್ಕಾರಿ ಕೆರೆಯನ್ನು, ಸರ್ಕಾರಿ ಸ್ಮಶಾನವನ್ನು ನುಂಗಿದ್ರೆ ಆ ಜಾಗವನ್ನು ನೀವು ಮಾಡ್ಕೊಳ್ಳೋದು ಸರಿ ಅಂತಾದರೆ ರಾಜ್ಯದ ಜನಕ್ಕೆ ಯಾವ ಉತ್ತರವನ್ನು ನೀವು ಕೊಡ್ತೀರಾ? ಈ ರೀತಿ ನಿಮ್ಗೆ ಡಿಪೆಂಡ್ ಮಾಡ್ಕೊಳ್ಳೋಕೆ ನಾಚಿಕೆ ಆದರೂ ಆಗಲ್ವಾ? ಒಬ್ಬ ಸಚಿವರಾಗಿ, ಕಂದಾಯ ಸಚಿವರಾಗಿ ಇವತ್ತು ಯಾರಾದರೂ 30-40 ಸೈಟನ್ನ ಏಕಾತ ನಿಮ್ಮದೇ ಸ್ಪೆಷಲ್ 6ನೇ ಗ್ಯಾರಂಟಿ ಆಸ್ತಿ ಭಾಗ್ಯ 30-40 ಸೈಟನ್ನು ಏನಾದರೂ ಅವ್ರು ಈ ಖಾತಾ ಮಾಡಿಸ್ಬೇಕು ಅಂತಂದ್ರೆ ಒಂದು ಸಣ್ಣ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ರೆ ಮಾಡಲ್ಲ. ಹಂಗಿದ್ದಾಗ ಮೂಲ ದಾಖಲಾತಿಗಳಲ್ಲಿ ಖರಾಬ್ ಕೆರೆ ಅಂತ ಇದೆ, ಖರಾಬ್ ಸ್ಮಶಾನ ಅಂತ ಇದೆ, ಅದನ್ನ ನಿಮ್ಮ ಹೆಸರಿಗೆ ನೀವು ಖಾತೆನ ಮತ್ತು ಪಾಣಿಯನ್ನ ನಿಮ್ಮ ಹೆಸರಿಗೆ ತಗೊಳ್ತೀರಾ ಅಂತ ಆದ್ರೆ ಅಧಿಕಾರಿಗಳ ಮೇಲೆ ಒತ್ತಡ ಹಾಕದಂಥವ್ರು ಯಾರು? ಆ ದಾಖಲಾತಿಗಳನ್ನ ತಿದ್ದದಂಥವ್ರು ಯಾರು?
ನೀವು ಉತ್ತರ ಕೊಡಬೇಕಾಗತ್ತೆ. ಇವತ್ತು ರಾಜ್ಯದ ಜನತೆಗೆ ನೀವು ಉತ್ತರ ಕೊಡಬೇಕು. ಒಬ್ಬ ಕಂದಾಯ ಸಚಿವರಾಗಿ ನೀವು ಇರಕ್ಕೆ ಲಾಯಕ ಅಂತ ಮೂಲ ದಾಖಲೆಗಳಲ್ಲಿ ಸರ್ಕಾರದ್ದೇ ಅಂತ ಅಂದ್ರೆ ನೀವು ವಾಪಸ್ ಮಾಡಿ ಸರ್ಕಾರಕ್ಕೆ.
ಅಂತ ಯಾವುದೋ ಇಲ್ಲದೇ ಇರೋದು ಹುಡುಕಿ ಆರೋಪ ಮಾಡೋದು ಅವ್ರ ಸಂಸ್ಕೃತಿ ಅಂತ ಅನಿಸುತ್ತೆ. ಈ ಗರುಡುಪಾಳ್ಯದ ಜಮೀನೇನಿದೆ, ಇದು ನಮ್ಮ ತಾತನವರಿಂದ ಪಿತ್ರಾರ್ಜಿತವಾಗಿ ಬಂದಿರತಕ್ಕಂಥ ಆಸ್ತಿ. ನಮ್ಮ ತಾತನವರು, ಅವರಿಂದ ಅವರ ಮಕ್ಕಳು, ನಮ್ಮ ತಂದೆ, ನಮ್ಮ ಚಿಕ್ಕಪ್ಪಂದಿರು, ಅವರಿಂದ ನಂತರ ನಮಗೆ ವಿಭಾಗದ ಮುಖಾಂತರ ಬಂದಿರತಕ್ಕಂತಹ ಆಸ್ತಿ ಇದು. ಇದು ಯಾವುದೂ ಕೂಡ ಗ್ರ್ಯಾಂಟು ಮಾಡಿಸ್ಕೊಂಡಿರುವಂಥದ್ದಾಗಲಿ ಅಥವಾ ನಾವು ಯಾವುದೋ ಒತ್ತುವರಿ ಮಾಡಿರುವಂಥದ್ದಲ್ಲ ಅಥವಾ ನಮ್ಮ ಕಾಲದ್ದು ಅಲ್ಲ. ಇದು ನಮ್ಮ ತಾತನವರು ಕ್ರಯದ ಮುಖಾಂತರ ತೆಗೆದುಕೊಂಡು ಆ ನಂತರ ನಮ್ಮ ಕುಟುಂಬದಲ್ಲಿ ಭಾಗ ಆಗಿ ಭಾಗದಂತೆ ನಮಗೆ ಬಂದಿದೆ. ಹಿಂದೆ ಏನಾಗಿದೆ ಅನ್ನೋದು ಬೇಕಾದರೆ ಯಾರಾದರೂ ಚೆಕ್ ಮಾಡಲಿ. ಇದು ನಮಗೆ ನಮ್ಮ ತಾತ ಅವರು ಖರೀದಿ ಮಾಡಿದ ಜಾಗ ಹೌದಾ ಅಲ್ವಾ, ಅದರ ಮುಖಾಂತರ ವಿಭಾಗ ಆಗಿ ನಮಗೆ ಬಂದಿರೋದು ಹೌದಾ ಅಲ್ವಾ, ಈ ಕಾಲದಲ್ಲಿ ಇದು ಏನಾದರೂ ಆಗಿದೆಯಾ, ಯಾವ ಕಾಲದಲ್ಲಿ ಇದು ನಮ್ಮ ಕುಟುಂಬಕ್ಕೆ ಬಂದಿದ್ದು ಅನ್ನೋದನ್ನು ಬೇಕಾದರೆ ಯಾರು ಬೇಕಾದರೂ ಚೆಕ್ ಮಾಡಲಿ. ಅವರಿಗೆ ಸರ್ಕಾರ, ನಾನು ಮಂತ್ರಿ ಆಗಿದ್ದೀನಿ, ಅಧಿಕಾರ ನಾವು ಉಪಯೋಗಿಸ್ಕೊಳ್ತೀವಿ ಅನ್ನುವಂಥ ಅನುಮಾನ ಏನಾದರೂ ಇದ್ದರೆ ಬೇಕಾದರೆ ಲೋಕಾಯುಕ್ತ ಕಡೆಯಿಂದನೂ ಅವರು ತನಿಖೆ ಮಾಡಲಿ. ಅದಕ್ಕೂ ಲೋಕಾಯುಕ್ತ ಮೇಲೆ ನಂಬಿಕೆ ಇಲ್ಲ ಅಂದರೆ ಬೇಕಾದರೆ ಕೋರ್ಟಿಗೆ ಕೇಸ್ ಹಾಕಲಿ. ಸೊ ಎಲ್ಲದಕ್ಕೂ ನಾವು ತಯಾರಿದ್ದೇವೆ.
ಅವ್ರು ಹೇಳೋದು 78ರಲ್ಲಿ ಸ್ಮಶಾನ ಖರಾಬ್ ಭೂಮಿ ಅಂತ ಇತ್ತು, 24ರಲ್ಲಿ ಕೃಷ್ಣ ಬೈರೇಗೌಡರ ಹೆಸರು ಸೇರ್ಕೊಂಡಿದೆ ಅಂತ.
ಒಂದ್ ಕಡೆ ಕೆರೆ ಮತ್ತೆ ಖರಾಬು.
78ರಲ್ಲಿ ನಾನು ಹುಟ್ಟಿ ಇನ್ನು ಆವಾಗ 5 ವರ್ಷ ವಯಸ್ಸು. ಇದು ನಮ್ಮ ತಾತ ಅವರ ಜಮೀನು. ಅವರಿಗೆ 3 ಗಂಡು ಮಕ್ಕಳು. ಚಂದ್ರಾಯಗೌಡರು ನಮ್ಮ ಚಿಕ್ಕಪ್ಪ ಅವರು, ಅವರ ಶ್ರೀಮತಿಯವರು ವನಜಮ್ಮನವರು. ಅವರಿಗೆ ಇದ್ದಂಥ ಭಾಗ ನಾವು ಕುಟುಂಬದಲ್ಲಿ ಪಾಲು ಮಾಡಿಕೊಂಡಾಗ ನಮಗೆ ಪಾಲು ಬಂದಿದೆ, ನಮಗೆ ಪಾಲಾಗಿ ಬಂದಿರತಕ್ಕಂಥದ್ದು. ಒಟ್ಟಾರೆ ಇದು ನಮ್ಮ ಪಿತ್ರಾರ್ಜಿತ ಆಸ್ತಿ, ನಮ್ಮ ತಾತನವರಿಂದ ಬಂದಿರತಕ್ಕಂಥದ್ದು. ಅದರಲ್ಲಿ ಏನಾದರೂ ತಪ್ಪಾಗಿದ್ದರೆ ಬೇಕಾದರೆ ಅವ್ರು ಕಂಪ್ಲೇಂಟ್ ಕೊಡಲಿ, ಅದಕ್ಕೆ ಸಂಬಂಧಪಟ್ಟಂಥ ತನಿಖಾ ಸಂಸ್ಥೆಯವರು ಅಧಿಕಾರಿಗಳು ತನಿಖೆ ಮಾಡ್ತಾರೆ.
ಸರ್, ಅದು ಕೆರೆ ಮತ್ತು ಸ್ಮಶಾನ ಜಾಗ ಅನ್ನುವುದು ನಿಜನಾ ಸರ್?
ಚೆಕ್ ಮಾಡಿ, ನೀವು ಚೆಕ್ ಮಾಡಿ, ಅದಕ್ಕೆ ಏನಂತ ನೀವು ಚೆಕ್ ಮಾಡಿ.
ಅಲ್ಲ, ನಾವು ಚೆಕ್ ಮಾಡೋದು ಸರ್, ಅಲ್ಲ, ನಿಮ್ಗೆ ಏನನ್ಸುತ್ತೆ ಸರ್, ಕೆರೆ ಅಥವಾ ಸ್ಮಶಾನ ಜಾಗ ನಿಮ್ಗೆ ಇದೆಯಾ?
ಈಗ ಅದು ಯಾರು ಅಧಿಕಾರಿ DCಗೆ ಕೊಡಲಿ, ಇಲ್ಲ ಲೋಕಾಯುಕ್ತಗೆ ಕೊಡಲಿ, ಯಾರು ಬೇಕಾದರೂ ಚೆಕ್ ಮಾಡಲಿ. ಈಗ ಸುಮ್ಮನೆ ಯಾವುದೋ ಇವರಿಗೆ ರಾಜಕೀಯವಾಗಿ ತೀಟೆಗಳು ತೀರಿಸ್ಕೊಳ್ಳೋಕ್ಕೆ ಇಲ್ಲ ಸಲ್ಲದೆ ಇರೋದು, ಅದಕ್ಕೂ ನಾನು ಮಂತ್ರಿ ಆಗಿರೋದಕ್ಕೂ ಯಾವುದೂ ಸಂಬಂಧನೇ ಇಲ್ಲ.
ಅಲ್ಲ, ಅವ್ರ ದಾಖಲೆಯಲ್ಲಿ ಇದೆ ಸರ್, ಅವ್ರ ದಾಖಲೆಯಲ್ಲಿ ಕೆರೆ ಮತ್ತು ಸ್ಮಶಾನ ಜಾಗ ಇದೆ, ಖರಾಬು ಇದೆ, ಅದನ್ನ ತಗೊಂಡಿದ್ದಾರೆ ಅನ್ನೋದು ಅವ್ರ ಆರೋಪ. ಅದು ನಿಜನ ಸುಳ್ಳ?
ಚೆಕ್ ಮಾಡಲಿ, ಲೋಕಾಯುಕ್ತಗೆ ಕೊಡಲಿ ಬಿಡಿ. ಲೋಕಾಯುಕ್ತಗೆ ಕೊಟ್ಟು ಅವರು ತನಿಖೆ ಮಾಡ್ತಾರಲ್ಲ, ನಿಷ್ಪಕ್ಷಪಾತವಾಗಿ ಸ್ವತಂತ್ರ ತನಿಖಾ ಸಂಸ್ಥೆ ಇದೆ, ಅವರಿಗೆ ಕೊಟ್ಟು ತನಿಖೆ ಮಾಡಿಸ್ಲಿ. ಏನಾದರೂ ಸತ್ಯಾಂಶ ಬಂದರೆ ಅದಕ್ಕೆ ಎಲ್ಲರೂ ತಲೆ ಬಾಗಬೇಕಾಗುತ್ತೆ. ನಾನು ಮಂತ್ರಿ ಆಗಿದ್ದರೂ ಕೂಡ ತಲೆ ಬಾಗಬೇಕಾಗತ್ತೆ.
ನೀವೇ ಯಾಕೆ ಸುಮೋಟೋ ತನಿಖೆಗೆ ಆದೇಶ ಮಾಡ್ತಾರೆ?
ಕೊಡಲಿ, DC ಅವ್ರಿಗೆ ಕೊಟ್ಟು ಎನ್ಕ್ವೈರಿ ಮಾಡೋಕ್ಕೆ ಹೇಳಲಿ, DC ಅವ್ರು ಮಾಡ್ತಾರೆ. ನಾನು ಯಾಕೆ ಅಂದರೆ ನಾವು ಮಂತ್ರಿ ಆಗಿದ್ಕೊಂಡು ನಾವೇ ತನಿಖೆ ಮಾಡ್ತೀವಿ ಅಂದರೆ ನೀವು ಅದಕ್ಕೂ ಇನ್ನೊಂದು ಥರ ಹೇಳ್ತೀರಾ. ಅದಕ್ಕೆ ನೇರವಾಗಿ ಹಿಂಗೆ ಸುತ್ತಿ ಬಳಸಿ ಯಾಕೆ? ಸ್ವತಂತ್ರ ತನಿಖಾ ಸಂಸ್ಥೆ ಲೋಕಾಯುಕ್ತದವ್ರು ಇದ್ದಾರೆ, ಅವರು ತನಿಖೆ ಮಾಡಲಿ ಅಂತ ಯಾಕೆ ಹೇಳಿದೆ ಅಂದರೆ, ನಾನು ನಿಮಗೆ ಸರ್ಕಾರದಿಂದ ತನಿಖೆ ಮಾಡಿಸ್ತೀನಿ ಅಂದರೆ ನೀವು ಮಂತ್ರಿ ಅಂತ ಹೇಳ್ತೀರಿ. ಯಾಕೆ ಬೇಕು? ಯಾವುದೋ ಪಿತ್ರಾರ್ಜಿತ ಆಸ್ತಿ ಇದು, ಯಾವುದೋ ಕಾಲದಿಂದ ನಮಗೆ ಬಂದಿರೋದು, ನಮ್ಮ ತಾತ ಅವರು ಖರೀದಿ ಮಾಡಿ ಅವರಿಂದ ನಮಗೆ ಭಾಗವಾಗಿ ಬಂದಿರತಕ್ಕಂಥ ಜಮೀನು, ಅದರಲ್ಲಿ ತಗೊಂಡು ಬಂದ್ಬಿಟ್ಟು ಇವತ್ತು ರಾಜಕೀಯವಾಗಿ ಕೆಸರು ಎರಚಾಟ ಮಾಡೋದು, ಅದನ್ನೇ ಉದ್ಯೋಗ ಮಾಡಿಕೊಂಡು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡೋದು ಕೆಲವ್ರಿಗೆ ಅದು ವೃತ್ತಿನೂ ಇರ್ಬೋದು, ಅಭ್ಯಾಸನೂ ಇರ್ಬೋದು, ಅದು ಅವ್ರ ಕೆಲಸ. ಅದಕ್ಕಾಗಿಯೇ ಸ್ವತಂತ್ರ ತನಿಖಾ ಸಂಸ್ಥೆಗಳಿದ್ದಾವೆ, ತನಿಖೆ ಮಾಡಲಿ. ಕಾನೂನು ಪ್ರಕಾರ ನಾನು ನಡ್ಕೋಬೇಕು, ಮತ್ತೊಬ್ಬರು ನಡ್ಕೋಬೇಕು, ಅದಕ್ಕೆ ನಾವು ತಲೆ ಬಾಗ್ತೇವೆ.
ನೀವು ಉತ್ತರದಲ್ಲಿ ಏನಾದ್ರು ಪಿತ್ರಾರ್ಜಿತ ಆಸ್ತಿ ಅಂತ ಹೇಳಿದ್ರಿ, ಆದ್ರೆ ಅದು ನಿಮಗೆ ಸ್ಮಶಾನ ಜಾಗನ ಬೇರೆ ಜಾಗ
ತನಿಖೆ ಮಾಡಲಿ. ಈಗ ನಾನೇ ಯಾಕೆ ಸಫಾಯಿ ಕೊಡಬೇಕು? ಯಾರಾದರೂ ತನಿಖೆ ಮಾಡಿ ಅದರ ಸತ್ಯಾಸತ್ಯತೆ ಏನಿದೆ ಅನ್ನೋದು ಅವ್ರು ಹೇಳಲಿ.
Sir, Krishna Byregowda sir,
ನಾನು ಯಾಕೆ, ನಾನು ಮಂತ್ರಿ ಆಗಿದ್ಕೊಂಡು, ಅದು ಕಂದಾಯ ಇಲಾಖೆ ಮಂತ್ರಿ ಆಗಿದ್ಕೊಂಡು ಅದು ಸರಿ ತಪ್ಪು ಅಂತ ನಂದು ವಿಷಯದಲ್ಲಿ ನಾನೇ ಹೇಳೋದಕ್ಕಿಂತ ಬೇರೆಯವ್ರು ಯಾರಾದರೂ ಹೇಳಲಿ, ಕೊಡಲಿ, ಅಲ್ಲಿಗೆ ದೂರು ಕೊಟ್ಟು ತನಿಖೆ ಮಾಡಿಸ್ಲಿ. ಆ ತನಿಖೆಗೆ ನಾವು ಸಹಕಾರ ಮಾಡ್ತೇವೆ.
Krishna Byregowda
ಸರ್, ಕೆರೆ ಜಮೀನು ಮತ್ತೆ ಆ ಸಮಾಧಿಯ ಜಮೀನುಗಳನ್ನ ಯಾರೇ ಆಗಲಿ, ಯಾರ ತಾತ ಆಗಲಿ, ಬೇರೆ ಯಾರೇ ಆಗಲಿ, ಅದನ್ನು ತೆಗೆದುಕೊಳ್ಳಲಿಕ್ಕೆ ಕಾನೂನು ಅವಕಾಶ ಇದೆಯಾ ಅಂತ ಒಂದು ಲೀಗಲ್ ಪ್ರಶ್ನೆ ಬರ್ತದೆ.
ತನಿಖೆ ಮಾಡಲಿ, ಆಮೇಲೆ ತಾನೇ ಪ್ರಶ್ನೆ. ಅವ್ರು ಏನು ಬೇಕೋ ಹೇಳ್ತಾರೆ. ಆರೋಪ ಮಾಡೋರ್ಗೇನು ಯಾವುದೋ ಇಲ್ಲಿಂದ ಅಲ್ಲಿಗೆ ಹಾಕಿ, ಅಲ್ಲಿಂದ ಇಲ್ಲಿಗೆ ಹಾಕಿ, ಇರೋದು ಇಲ್ಲದೆ ಇರೋದು ಎಲ್ಲ ಸೇರಿಸಿ ಆರೋಪ ಮಾಡ್ತಾರೆ. ಆರೋಪ ಮಾಡೋರಿಗೆ ಏನು ಬೇಕಾದರೂ ಆರೋಪ ಮಾಡ್ಬೋದು, ಆರೋಪ ಮಾಡೋರಿಗೆ ಯಾವುದು ಕಾನೂನು ಇಲ್ಲ. ಆದರೆ ತನಿಖೆ ಮಾಡಬೇಕಾದಾಗ ಎಲ್ಲ ಕಾನೂನುಗಳು ಕೂಡ ಬರ್ತದೆ. ತನಿಖೆ ಮಾಡ್ತಕ್ಕಂಥವ್ರು ಹಿಂದೆ ಏನು ನಂತರ ಏನು ಎಲ್ಲವನ್ನು ತನಿಖೆ ಮಾಡ್ತಾರೆ. ಅದಕ್ಕಾಗಿ ನಾನು ಹೇಳೋದು ಸ್ವತಂತ್ರವಾಗಿ ತನಿಖೆ ಆಗಲಿ ಅಂತ.
ಇದು ಲಾಸ್ಟ್ ಇಯರ್ ಸರ್ ತಮಗೆ ಏನಾಗಿತ್ತು?
ದಾಖಲೆ ಬಿಡುಗಡೆ ಮಾಡಿದ್ದಾರೆ ಸರ್. ಅದರಲ್ಲಿ ಕೆರೆ ಅಂತ ಬರ್ದಿರೋದನ್ನ ಗೀಚಿರೋ ಅಂಥದ್ದು ಕೈ ಬರಹದಲ್ಲಿ ಬರೆದಿರೋ ತೋರಿಸಿದ್ದಾರೆ. ಇನ್ನೊಂದು ಪ್ರಿಂಟೆಡ್ ಫಾರ್ಮ್.
ನೋಡಿ, ಕೈ ಬರಹ ಪಾಣಿ ಇದ್ದಿದ್ದು 2000 ಇಸ್ವಿಗೆ ಮೊದಲು, 2000 ಇಸ್ವಿಗಿಂತ ಮೊದಲು ಕೈ ಬರಹ ಪಾಣಿ ಇದ್ದಿದ್ದು. ಸೊ ಆವಾಗ ಏನಾಗಿದೆ ಅನ್ನೋದು ಕೂಡ ದಾಖಲೆಗಳು ತೆಗೆದು ನೋಡಬೇಕು. ದಾಖಲೆ ತೆಗೆದು ನೋಡಿದ ಮೇಲೆ ಗೊತ್ತಾಗುತ್ತೆ ಏನಾಗಿದೆ, ಏನು ಸರಿಯಾಗಿದೆಯಾ ತಪ್ಪಾಗಿದೆಯಾ, ಎಲ್ಲವೂ ಕೂಡ. ಎಲ್ಲವೂ ತನಿಖೆ ಆಗಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಯಾವುದು ನಾವು ಅದಕ್ಕೆ ತನಿಖೆಗೆ ನಾವು ಯಾಕೆ ಎರಡನೇ ಬಾರಿ ಯೋಚನೆ ಮಾಡಬೇಕು? ಸೆಕೆಂಡು ಯೋಚನೆ ಮಾಡೋದು ಯಾಕೆ? ಏನಿದ್ರೆ ಅದು ತನಿಖೆ ಆಗಲಿ, ಕಾನೂನು ನಮಗೆಲ್ಲರಿಗೂ ಮೇಲೆ ಇರ್ತಕ್ಕಂಥದ್ದು, ಕಾನೂನು ಕೆಳಗೆ ನಾವಿರೋರು, ಕಾನೂನು ಪ್ರಕಾರ ಏನೇ ಇದ್ರೂ ಅದಕ್ಕೆ ನಾವು ತಲೆ ಬಾಗ್ತೇವೆ, ಅಷ್ಟೇ ನಮ್ಮ ಸ್ಟ್ಯಾಂಡ್. ತನಿಖೆ ಆಗಲಿ ಅಂತ ಅಷ್ಟೇ ಹೇಳ್ತಾ ಇದ್ದೆ. ಆರೋಪ ಮಾಡಿದ್ದಾರೆ, ಅದನ್ನು ಅವರು ಕೊಡಲಿ, ಬೇಕಾದರೆ ಲೋಕಾಯುಕ್ತ ಕೊಟ್ಟು ಅವ್ರ ಕಡೆಯಿಂದ ತನಿಖೆ ಮಾಡಿಸಿ ಏನು ಲೋಕಾಯುಕ್ತ ಡೈರೆಕ್ಷನ್ ಕೊಡ್ತಾರೆ ನಾವು ತಲೆ ಬಾಗ್ತೇವೆ ಅದಕ್ಕೆ. ಮತ್ತೊಂದು ಎರಡನೇ ವಿಷಯನೇ ಇಲ್ಲ ಅದರಲ್ಲಿ ಅಷ್ಟು.
ಸರ್, ಈ ದಾಖಲೆ ಬಿಡುಗಡೆ ಮಾಡೋದು ನಿಮ್ಮ ಪರಾಜಿತ ಅಭ್ಯರ್ಥಿ ಅಂದ್ರೆ ನಿಮ್ಮ ಚುನಾವಣೆ, ಸೊ ಪೊಲಿಟಿಕಲ್ ಆಂಗಲ್ ಇಂದ ಮಾತ್ರ.
ಅಲ್ಲ ನೋಡಿ, ಇದು ರಾಜಕೀಯ ಪ್ರೇರಿತಾನೆ, ಇದರಲ್ಲಿ ಇನ್ನೇನಿದೆ? ರಾಜಕೀಯ ಪ್ರೇರಿತ ಕೆಸರೆರ್ಚುವಂಥ ಕೆಲಸ, ಒಬ್ಬರ ಮೇಲೆ ಕಲ್ಲು ಹಾಕೋದು ಭಾಳ ಸಲೀಸು. ಏನೋ ಅಷ್ಟೋ ಇಷ್ಟೋ ಕೆಲಸ ಮಾಡ್ತಾ ಇದ್ದೀವಿ ಅಂತೇಳಿ ಅವ್ರಿಗೆ ಸಹಿಸೋದಕ್ಕೆ ಆಗೋದಿಲ್ಲ. ಅದಕ್ಕೆ ಕೆಸರೆರ್ಚಾಟ ಮಾಡ್ತಕ್ಕಂಥದ್ದು ರಾಜಕೀಯದಲ್ಲಿ ಸರ್ವೇ ಸಾಮಾನ್ಯ. ಅದಕ್ಕಾಗಿ ಅವು ಈಗ ಅವರು ರಾಜಕೀಯವಾಗಿ ಮಾತಾಡ್ತಾರೆ ಅಂತ ನಾನು ಯಾಕೆ ರಾಜಕೀಯವಾಗಿ ಇಳಿಬೇಕು? ಅವ್ರ ಲೆವೆಲ್ಗೆ ನಾವು ಇಳಿಯೋಕ್ಕಾಗೋದಿಲ್ಲ. ಅವ್ರಿಗೇನಿದೆ? ಅವರಿಗೆ ಯಾವುದೂ ಇಲ್ಲ. ನಾವು ಸಾರ್ವಜನಿಕ ಜೀವನದಲ್ಲಿ ತಲೆ ಎತ್ಕೊಂಡು ಬದುಕ್ತಾ ಇದ್ದೇವೆ. ನಮ್ಮನ್ನು ನಮ್ಮ ರೆಪ್ಯುಟೇಷನನ್ನು ಹಾಳು ಮಾಡಬೇಕು ಅಂತ ಈ ಥರ ಎಲ್ಲ ಮಾಡ್ತಾರೆ. ಹಾಗಾಗಿ ಏನೇ ಇರಲಿ, ತನಿಖೆ ಆದರೆ ಸತ್ಯ ಹೊರಗೆ ಬರ್ತದೆ. ಆ ಸತ್ಯಕ್ಕೆ ನಾವು ತಲೆ ಬಾಗಬೇಕಾಗುತ್ತೆ ಅಷ್ಟೆ.
ಗಂಭೀರ ಆರೋಪ ಮಾಡಿರೋ ಹಿನ್ನೆಲೆಯಲ್ಲಿ ತಮ್ಮ ರೆಪ್ಯುಟೇಷನ್ ಮೇಲೆ ಕೂಡ ಪ್ರಶ್ನೆ ಇದ್ದಿರುವಂತದ್ದು. ಈಗ ಡೆಫಾರ್ಮೇಶನ್ ಕೇಸ್ ಏನಾದ್ರು ಹಾಕ್ತಾರೆ?
ನೋಡಿ, ರಾಜಕೀಯದಲ್ಲಿ ಇಂಥವು ಆರೋಪಗಳು ಬರ್ತಾ ಇರ್ತವೆ. ಆ ಮಟ್ಟಕ್ಕೆ ಈಗ ಸತ್ಯ ಹೊರಗೆ ಬರಲಿ, ಆಮೇಲೆ ಉಳಿದಿದ್ದು ಮಾತಾಡೋಣ. ಡೆಫಮೇಷನ್ ಹೌದಾ ಇಲ್ಲವಾ? ನೋಡಿ, ಸಾರ್ವಜನಿಕ ಜೀವನದಲ್ಲಿ ಜನಕ್ಕೆ ಸತ್ಯ ಗೊತ್ತಾಗಬೇಕು, ನಮ್ಮದು ಗೊತ್ತಾಗಬೇಕು, ಇನ್ನೊಬ್ಬರದು ಗೊತ್ತಾಗಬೇಕು. ಆ ಸತ್ಯ ಹೊರಗಡೆ ಬರಲಿ, ಆಮೇಲೆ ಸತ್ಯನೇ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತೆ ಅಂತ ನಾನು ನಂಬಿದ್ದೇನೆ. ಅಷ್ಟಕ್ಕೆ ನಾನು ಸ್ಟಿಕ್ ಆಗ್ತೇನೆ ಅಷ್ಟೇ.
ಸರ್, ಈಗ ತಾವೇನಾದ್ರೂ ಈಗ ದಾಖಲೆಗಳನ್ನೆಲ್ಲ ನೀವು ಹಳೆ ದಾಖಲೆಗಳನ್ನ ತೆಗೆಸಿ ತಾವೇನಾದ್ರೂ ಖುದ್ದಾಗಿ ಪರಿಶೀಲನೆ ಮಾಡ್ತೀರಾ?
ನಾನು ಚೆಕ್ ಮಾಡಿ ನೋಡ್ತೇನೆ,
ಇಲ್ಲ ಅಧಿಕಾರಿಗಳಿಗೂ
ನೋಡೋಣ, ಚೆಕ್ ಮಾಡಿ ನೋಡ್ತೇನೆ. ಈಗ ಅದೇ ಮತ್ತೆ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟರೆ ನೀವು ಅದೇ ಹೇಳ್ತೀರಾ, ನೀವೇ ಸೂಚನೆ ಕೊಟ್ಟು ನಿಮ್ಮನ್ನೇ ತನಿಖೆ ಮಾಡಿ ಅಂದರೆ ಎಷ್ಟು ಮಟ್ಟಿಗೆ ಆಗತ್ತೆ ಅಂತ ನೀವೇ ಹೇಳ್ತೀರಾ. ಅದಕ್ಕೋಸ್ಕರ ಆ ಲೈನ್ಗೆ ಹೋಗಲಿಲ್ಲ ನಾನು, ಅದನ್ನು ನಾನೇ ಬಿಟ್ಬಿಟ್ಟೆ. ಯಾಕಂದರೆ ನಾನು ಹಂಗೆ ಹೇಳಿದರೆ ಇಮಿಡಿಯೇಟ್ಲಿ ನೀವು ಹಿಂಗೆ ಹೇಳ್ತೀರಿ, ಅದಕ್ಕೋಸ್ಕರ ಆ ವಿಷಯನೇ ಬೇಡ ಅಂತ ಅಷ್ಟೇ.
ಹೇಳೋದಕ್ಕಿಂತ ಪ್ರಶ್ನೆ ಉದ್ಭವ ಆಗ್ಬೋದು ಸರ್.
ಅದಕ್ಕೆ ಅಲ್ಲ, ನೀವು ಹೇಳೋದು ಸರಿನೇ, ಅದಕ್ಕೆ ಆ ಲೈನೇ ಬೇಡ, ಇಂಡಿಪೆಂಡೆಂಟ್ ಸಂಸ್ಥೆಯವರು ಮಾಡಲಿ ಅಂತ ನಾನು ಅದಕ್ಕೆ ಸ್ಟ್ರೈಟ್ ಅಲ್ಲಿಗೆ ಹೋಗಿದ್ದು, ಇಲ್ಲಿಗೆ ಹೋಗಿ ಅಲ್ಲಿಗೆ ಬರೋದಕ್ಕಿಂತ.
ನೀವೇ ಕೊಡ್ತೀರಿ ಸರ್, ನೀವೇ ಲೋಕಾಯುಕ್ತಗೆ ಹೇಳಿ ಸರ್.
ನಾನು ಯಾಕೆ ಕೊಡ್ಬೇಕು ಸ್ವಾಮಿ? ನಾವು ನಮ್ಮ ಪಿತ್ರಾರ್ಜಿತವಾಗಿ ನಮಗೆ ಬಂದಿರೋ ಆಸ್ತಿ ಸುಮ್ಮನೆ ನಾನೇ ಹೋಗಿ ಎದ್ದು ಬಿದ್ದು ಹೋಗಿ ಇದು ಮೈ ಪರ್ಚ್ಕೊಳ್ಳೋದು ನಮಗೆ ಯಾಕೆ? ಅವ್ರು ಏನೋ ಪಾಪ ಭಾಳ ಏನೋ ಇದರಲ್ಲಿ ಏನೋ ಮಾಡಿಬಿಟ್ಟಿದ್ದೀವಿ ಅಂತ.
ನಿಮ್ಮ ಮೇಲೆ
ಯಾವಾಗೋ ನೀವು 78ನೇ ಇಸ್ವಿ ಅಂತ ಹೇಳ್ತೀರಾ. 78ನೇ ಇಸ್ವಿಯಲ್ಲಿ ನನಗೆ 5 ವರ್ಷ ವಯಸ್ಸು, 5 ವರ್ಷ ವಯಸ್ಸು ನನಗೆ. 2000 ಇಸ್ವಿ ಅಂತ ಹೇಳ್ತೀರಾ. 2000 ಇಸ್ವಿಯಲ್ಲಿ ನಾನು ಈ ದೇಶದಲ್ಲಿ ಇರಲಿಲ್ಲ. ಹಿಂಗೆಲ್ಲ ಇದೆ. ಸೊ ಹಾಗಾಗಿ ಇವಾಗ ಅದನ್ನೆಲ್ಲ ಹುಡುಕೊಂಡು ಬಂದು ನನ್ನ ಮೇಲೆ ಕೆಸರು ಎರಚೋಕ್ಕೆ ಏನೇನೋ ಮಾಡ್ತಾರೆ. ರಾಜಕೀಯದಲ್ಲಿ ಒಂದು ಘನತೆ, ಗೌರವ ಒಂದು ಇರಬೇಕು, ಒಂದು ಲೆವೆಲ್ಗೆ ಮೇಲೆ ಇರಬೇಕು. ಆದರೆ ಅವರು ಅದಕ್ಕಿಂತ ಕೆಳಗಡೆ ಹೋಗ್ತೀವಿ ಅಂತ ಹೇಳಿದ್ರೆ ಹೋಗ್ಬಾರ್ದು ಅಂತ ನಾವು ಹೇಳೋಕ್ಕಾಗತ್ತಾ? ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಮ್ಮ ಕೆಲಸ ನಾವು ಮಾಡ್ತೀವಿ. ಕಾನೂನು ಸತ್ಯ ಎಲ್ಲದಕ್ಕೂ ಉತ್ತರ ಕೊಡುತ್ತೆ. Thanks.